ಇದರ ವೇದಿಕೆಯಿಂದ ಪ್ರತಿಭಟನೆ ಭಾಳ ದೊಡ್ಡ ಪ್ರತಿಭಟನೆ ಮಾಡಿದ್ವಿ. ಮುಂದೆ ಅದು ಆಗಬಾರ್ದು. ನಾವು ನಮ್ಮ ಸಹಕಾರ ನಿಮಗಿದೆ, ನಿಮ್ಮ ಸಹಕಾರ ನಮಗಿರಲಿ ಅಂತ ಹೇಳ್ತಾ, ದಯವಿಟ್ಟು ನೀವು ಈ ವಿದ್ಯುತ್ತನ್ನ ಏನು ಕಡಿತಗೊಳಿಸಿದ್ರೆ ಸರ್ಕಾರದ ಗಮನಕ್ಕೆ ತಂದು ಅದನ್ನು ಸರಿಪಡಿಸ್ಕೊಟ್ಟು ರೈತರಿಗೆ ಅನುಕೂಲ ಆಗಿ ಮಾಡ್ಕೊಡಿ ಅಂತ ನಾನು ನಿಮ್ಮ ಮೂಲಕ ಕೇಳ್ತಾ ಇದ್ದೀನಿ. ಮುಂದೆ ಈ ಥರ ಪ್ರತಿಭಟನೆಗಳು ಮುಂದೆ ಆಗದಂಗೆ ನೀವು ನೋಡ್ಕೋಬೇಕಷ್ಟೇ ಅಲ್ವಾ ಸರ್?
ನಮಗೆ ಬೇಕಾಗಿರೋದು ಇದೇ ಟೈಮಲ್ಲಿ, ಬೇರೆ ಟೈಮಲ್ಲಿ ನಮಗೇನು ಕರೆಂಟ್ ಏನು ಬೇಡ. ಏನು ನಮಗೆ ಫೆಬ್ರವರಿ ಎಂಡು, ಮಾರ್ಚು, ಏಪ್ರಿಲ್ 2 ತಿಂಗಳು ನೀವು ಕರೆಕ್ಟಾಗಿ ಕೊಟ್ಟರೆ ನಿಮ್ಮನ್ನು ಕೇಳೋಕ್ಕೆ
ನಮಗೆ ವರ್ಷದಲ್ಲಿ 60 ದಿನ ಮಾತ್ರ ನೀವು ಕೊಡೋದು ಕರೆಂಟು, ಅಷ್ಟು ಕೊಡೋದಿಲ್ಲ.
ಈಗ ನೀವು
ಬರಲ್ಲ
300 ದಿನ ನೀವು
ತಿಳಿದಂಗೆ ನೀವು
ಸಮಸ್ಯೆಗಳು.
ಬರೋದೇ ಪ್ರತಿಭಟನೆಯಲ್ಲಿ ಚಳುವಳಿಯಲ್ಲಿ ಅನ್ನೋದು ಈಗ ನಮಗೆ ಖಾತ್ರಿ ಆಯಿತು ನಮ್ಮ ಪತ್ರಿಕಾ ಮಿತ್ರರಿಂದ.
ಮಿತ್ರರು ಹೇಳಿದ್ರು.
ಆದ್ದರಿಂದ ಅದನ್ನು ಕೈ ಬಿಟ್ಟಿದ್ದೀವಿ,
ಅದನ್ನ ತೋರಿಸ್ಬಿಟ್ಟು ಪ್ರತಿಭಟನೆ ಮಾಡಿ
ತೋರಿಸಿದ್ದೀವಿ. ಅವ್ರ ಪ್ರತಿಕೃತಿ ಎಲ್ಲ ಇದೆ, ಮನೇಲಿ ಹೋಗಿ ಕಿತ್ತಾಕ್ತೀವಿ.
ಅದನ್ನ ಜನಗಳಿಗೆ ಬಡಿಸ್ದಲೇ ಇದ್ರೆ ಆ ಊಟ ಹಳಸೋಗುತ್ತೆ. ಹಳಸೋದ್ಮೇಲೆ ಊಟ ಮಾಡೋಕ್ಕಾಗಲ್ಲ ಅಲ್ವಾ?
ನೀವು ಹಳಸು ತಿನ್ನಕ್ಕೆ ನಮ್ಗೆ ಹೇಳ್ತೀರ.
ನಮಗೆ ಆಮೇಲೆ ಯಾವತ್ತೋ ಇನ್ನೊಂದ್ ದಿವಸ ಕೊಡ್ತೀವಿ, ಕರೆಂಟ್ ಸರಿ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ಅವರಿಗೆ ಹೆದರಿಸಿ ಕಳ್ಸಿದ್ದಾರೆ. ಇವತ್ತವರೆಗೂ ಕೊಡ್ತಾ ಇರೋದನ್ನ ನಾಳೆಯಿಂದ ಅದನ್ನು ಕೊಡಲ್ಲ, ನಿಲ್ಸ್ತೀವಿ ಅಂತ ಹೇಳಿ. ಇದು ಯಾವ ಧರ್ಮ ಇದು ಇವ್ರದ್ದು?
ಹಾಸನ ಜಿಲ್ಲೆಯಲ್ಲಿ 24 ಗಂಟೆ ಕೊಡ್ತಾರಲ್ಲ, ಅಲ್ಲ ರಾಜ್ಯದಲ್ಲಿ ಕೊರತೆ ಇದ್ರೆ ಹೆಂಗೆ?
ಅಲ್ಲ, ಅವ್ರು ಕೊಡ್ತಾ ಇದ್ದಾರೆ. ಆ ಹೆದರಿಕೆ ಅಧಿಕಾರಿಗೆ ಏನು ಇದು ಸರ್ವಾಧಿಕಾರಿನ ಇವರು?
ಯಾರ ಹತ್ರ ಆ ಥರ ಹೇಳಿದೀವಿ ಅಂತೇಳಿ ಕರ್ಸಿ ಎದೆ ಮುಟ್ಟಿ ಹೇಳ್ತೀನಿ.
ರೈತರೇ ಹೇಳಿರೋದು, ರೆಕಾರ್ಡ್ ಇದೆ ನಮ್ಮ ಹತ್ರ.
ಒಬ್ರು ರೈತ ರೆಕಾರ್ಡ್ ಶೋ ಮಾಡ್ಬೇಕಲ್ಲ ನೀವು, ಶೋ ಮಾಡ್ಬೇಕಲ್ಲ.
ಅಲ್ಲ, ಇಷ್ಟೋ ತನಕ ನಿಮಗೆ ಬಾಯಿ ಬರ್ದಲ್ಲ ಇದ್ದು ಈಗ ಬಂತ ಬಾಯಿ?
ಅಲ್ಲ, ಬಾಯಿ ಬರೋದಲ್ಲ, ನೀವು ಈಗ ದೊಡ್ಡವ್ರು ಮಾತಾಡುವಾಗ ಮಾತಾಡಬಾರ್ದು ಅಂತೇಳಿ ಎದುರಿಸ್ ಕಳ್ಸಿದ್ದಾರೆ ಅಂತ ಹೇಳಿದ್ರಲ್ಲ, ಅದನ್ನ ಹೇಳಿ, ಅದನ್ನ ಹೇಳಿ.
ಇಷ್ಟೋ ತನಕ ಇಲ್ಲಿ ಮಾತಾಡ್ತಾ ಇದೀವಿ, ಇಲ್ಲಿ ಈಗ ಬರ್ತಾ ಇದೆಯಾ? ಅಲ್ಲ, ಹೆದರ್ಸ್ ಕಳ್ಸಿರೋದನ್ನೇ ಹೇಳ್ತಾ ಇರೋದು. ಇಲ್ಲೇ ಇದ್ದಾರೆ ರೈತರು.
ಹೇಳಿ ಹೇಳಿ.
ಇಲ್ಲೇ
ನಾನು ಯಾರ ಹತ್ರ ಯಾರಿಗೆ ಎದುರಿಸೀನಿ, ಯಾರಿಗೆ ಇದು ಮಾಡಿ, ನಾನು ನಾವು ಬಂದಿರೋದು ನಿಮ್ಮ ಸೇವೆ ಮಾಡೋಕೆ, ಸರ್ವೀಸಿಗೆ ಅಂತಾನೆ ಬಂದಿರೋದು.
ಇಲ್ಲೇ ಇದ್ದಾರೆ ಜನರೇಟರ್. ಏನಪ್ಪ ನಿನ್ನ ಹತ್ರ ಹೇಳಿದ, ಮತ್ತೆ ನೀನು ಈಗ ನನಗೆ ಫೋನ್ ಮಾಡ್ದಲ್ಲ ಮಾರ್ರೆ,
ಮತ್ ನೀ
ಹಾಂ.
ನಾಳೆ ಅದನ್ನೂ ಕೊಡೋಕ್ಕಲ್ಲ ಅಂತೇಳಿ.
ಅದನ್ನು ಕೊಡಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ ಎಲ್ಲ ಹಮ್ಮಿಕೊಂಡಿದ್ವಿ. ವಿಷಯ ಸರ್ಕಾರದ ಪ್ರಕಟಣೆಯಂತೆ ರೈತರಿಗೆ 10 ಗಂಟೆ ಗುಣಮಟ್ಟದ ವಿದ್ಯುತ್ ನೀಡದಿರುವ ಬಗ್ಗೆ ಮತ್ತು ಇತರೆ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅಲ್ಲಿ ಮೊದಲನೇದಾಗಿ 10 ಗಂಟೆ ವಿದ್ಯುತ್ ನೀಡುತ್ತಿರುವ ಬಗ್ಗೆ ದಾರದಹಳ್ಳಿ ಶಾಖೆಯಲ್ಲಿ ಅಡಚಣೆ ಇಲ್ಲದಂತೆ ವಿದ್ಯುತ್ ನೀಡುತ್ತಿರುವ ರಿಜಿಸ್ಟರ್ ನಿರ್ವಹಣೆ ಮಾಡಿ ದಾಖಲಿಸುವುದು, ಇದು ಸಾರ್ವಜನಿಕರಿಗೆ ಲಭ್ಯವಿರಬೇಕು. ಮಂತ್ರಿಗಳ ಹೇಳಿಕೆಯಂತೆ ರಾಜ್ಯದಲ್ಲಿ ವಿದ್ಯುತ್ ಕೊರತೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಸ್ಥಳೀಯ ಅಧಿಕಾರಿಗಳು ವಿದ್ಯುತ್ ಒದಗಿಸಲು ಉಪಕರಣಗಳ ಕೊರತೆ, ಸ್ಟಾಫ್ ಕೊರತೆ ಅಂತ ಸಬೂಬು ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಮೀಟರ್ ಸುಟ್ಟು ಹೋದ್ರೆ ರೈತರನ್ನು ಹೊಣೆಗಾರನಾಗಿ ಮಾಡೋದು, ಮೋಟರ್ ಸುಟ್ಟು ಹೋದ್ರೆ ರೈತರನ್ನ ಹೊಣೆಗಾರನಾಗಿ ಮಾಡೋದು, ಇದು ತಪ್ಪಬೇಕು. ಬಡ್ಡಿ ಮತ್ತು ಅನಗತ್ಯ ತೆರಿಗೆಗಳನ್ನ ರದ್ದು ಮಾಡಬೇಕು. ಕಡಿತಗೊಂಡ ವಿದ್ಯುತ್ತನ್ನು ಮರುಪೂರೈಕೆ ಅದೇ ದಿನ ಮಾಡಬೇಕು. ವಿದ್ಯುತ್ ಕೊರತೆಯಿಂದ ಬೆಳೆ ನಷ್ಟ ಆದರೆ ಇಲಾಖೆನೇ ತುಂಬಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಬೇಡಿಕೆ.
ಇದು ನಿಲ್ಲಬೇಕು. ಆಮೇಲೆ ಬಡ್ಡಿಗಳನ್ನ ಕಂಪ್ಲೀಟ್ ಆಗಿ ಅವರು ತೆಗಿಬೇಕು. ಬರೀ ಮೀಟರ್ ಚಾರ್ಜ್, ನಾವು ವಿದ್ಯುತ್ ಏನು ಉಪಯೋಗಿಸ್ತಿದ್ದೀವಿ ಅದಕ್ಕೆ ಮಾತ್ರ ಅವ್ರು ಚಾರ್ಜ್ ಮಾಡಬೇಕು ಅಂತೇಳಿ ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ದಾರದಳ್ಳಿ ಫೀಡ್ರು ಮಾತ್ರ ಇತ್ತು, ಇಡೀ ಏರಿಯಾಕ್ಕೆ ಬರೀ ದಾರದಳ್ಳಿ ಫೀಡ್ರ್ ಕೂಡ ಕೊಡ್ತಾ ಇದ್ವಿ. ಅವಾಗ ಏನಾಗೋದು, ಓವರ್ಲೋಡ್ ಆಗೋದು. ತದನಂತರ ಮುಂಚೆ ಇದ್ದಿದ್ದಂಥ ಗೌಡಳ್ಳಿ ಫೀಡ್ರ್ ಕೂಡ ಕೇಬಲ್ ರೆಡಿ ಮಾಡಿ ಅದನ್ನು ಕೊಟ್ಟಿದ್ದೀವಿ. ಈಗ ಡಿವೈಡ್ ಆಗಿರೋದ್ರಿಂದ ವೋಲ್ಟೇಜ್ ಸಮಸ್ಯೆ ಇಲ್ಲ. ಇಂಟ್ರಪ್ಷನ್ ಅಂತ ಹೇಳಿದ್ರೆ ಎಲ್ಲ ಗುಡ್ಡಗಾಡು ಮತ್ತು ತೋಟದೊಳಗೆ ಇರೋದ್ರಿಂದ ರೈತರಿಗೆ ಏನಾರ ಕಾಫಿ ಅದ ಹೇಳ್ನಲ್ಲ, ಮೆಣಸು ಕುಯ್ಯೋದು ಅಂತ ಟೈಮಲ್ಲೆಲ್ಲ ಕೇಳೇ ಕೇಳ್ತಾರೆ. ಆವಾಗಲೂ ಮತ್ತೆ ನಮ್ಮವರು ಮೇಂಟೆನೆನ್ಸ್ ಅಂತ ಹೇಳಿದ್ರೆ GS ಗಿಎಸ್ ಜಂಪ್ ಕಟ್ ಆಗೋದು, ಈಗೆಲ್ಲ ಮೋಟ್ರುಗಳು ಅಂದ್ರೆ ಓವರ್ಲೋಡ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗೆಲ್ಲ ಹೋಗುವಾಗ ಇಡೀ ಲೋಡಲ್ಲಿ ಇರುವಾಗ ಅವ್ರು GS open ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಮೈನ್ ಆಫ್ ಮಾಡ್ಕೊಡ್ತೀವಿ. ಅದಕ್ಕೆ ಅಂತಲೇ ನಾನೀಗ ಒಂದು 10 GSಗಳನ್ನ ಪ್ರೊವೈಡ್ ಮಾಡಿದ್ದೀವಿ. ಅದು ಇನ್ನು ಕಡಿಮೆ ಆಗುತ್ತೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಲೇಬರ್ಗಳ ಸಮಸ್ಯೆ ನಿಮ್ಮದು ಈಗ ಮುಗ್ದು
ಖಂಡಿತ ಒಂದು ಸ್ಟಾಫ್ ಕೂಡ ಸಮಸ್ಯೆ ಇದೆ. ಅದನ್ನು ಮೇಲೆ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ, ಸರ್ಕಾರದ ಗಮನಕ್ಕೂ ತಂದಿದ್ದೀವಿ.
ಇದು.
ಸರ್, 20 ವರ್ಷದಿಂದ ಇದೇ ಮಾತು ಹೇಳ್ಕೊಂತ ಬರ್ತಾ ಇದ್ದೀರಿ, ಸುಧಾರಣೆ ಏನೂ ಆಗಿಲ್ಲ. ಅದು ಮಾಡಿದ್ವು, ಇದು ಮಾಡಿದ್ವು, ಎಲ್ಲ ಮಾಡಿದ್ವು ಅಂತ.
ಒಂದೇ ತಿಂಗಳು ಸುಧಾರಣೆ.